Hi friends, welcome to Jayalakshmi lifestyle ಚಾನಲ್ಗೆ. ಇವತ್ತು ಒಳ್ಳೆ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ, ಕರಿಬೇವಿನ ಚಟ್ನಿ ಪುಡಿ. ಏಕೆಂದರೆ ಇವತ್ತು ಹೆಲ್ತ್ ಅನ್ನೋದು ತುಂಬ ಮುಖ್ಯ ಎಲ್ಲರಿಗೂ. ಪ್ರತಿಯೊಬ್ಬರಿಗೂ ಈಗ ಏನಾಗ್ತಿದೆ, ಮಕ್ಕಳೆಲ್ಲ ಇವಾಗ ಕನ್ನಡಕ ಹಾಕ್ಕೊಳ್ತಾ ಇದ್ದಾರೆ, ಮತ್ತು ಎಲ್ಲರಿಗೂ ಬಿಳಿ ಕೂದಲು, ಬೇಗ ಬಿಳಿ ಕೂದಲು ಬರ್ತಾ ಐತೆ, ತುಂಬ ಕೂದಲು ಉದುರ್ತಾ ಇದೆ. ಇದು ಎಲ್ಲದಕ್ಕೂ ನಮ್ಗೇನಪ್ಪ ಅಂದರೆ ಸ್ವಲ್ಪ ಕರಿಬೇವನ್ನ ನಾವು ಉಪಯೋಗಿಸೋದ್ರಿಂದ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು ಕರಿಬೇವು ಉಪಯೋಗಿಸಿದ್ರೆ ಕೂದಲು ಉದುರೋದಿಲ್ಲ ಮತ್ತು ಕಪ್ಪುಗೆ ಬೆಳೆಯತ್ತೆ ಅಂತೆಲ್ಲ ಹೇಳ್ತಾರೆ. ನಾವು ಎಣ್ಣೆಗೆಲ್ಲ ಕರಿಬೇವಿನ ಸೊಪ್ಪನ್ನು ಹಾಕಿ ಉಪಯೋಗಿಸ್ತೀವಿ, ಹಾಗೆ ಹೊಟ್ಟೆಗೂ ತಗೋಬೇಕು ಅಂತೀವಿ. ಈಗ ಮಕ್ಕಳೆಲ್ಲ ಏನಪ್ಪ ಅಂದರೆ ಬೇಗ ಬೇಗ ಕನ್ನಡಕ ಹಾಕ್ಕೊಳ್ತಿದ್ದಾರೆ. ಅವ್ರಿಗೇನಾದರೂ ಒಗ್ಗರಣೆಯಲ್ಲಿ ನಾವು ಕರಿಬೇವು ಹಾಕಿದ್ರೆ ಇಷ್ಟಪಡಲ್ಲ ತಿನ್ನೋಕ್ಕೆ, ಎಲ್ಲ ತೆಗೆದು ತೆಗೆದು ಸೈಡ್ಗೆ ಇಡ್ತಾರೆ. ಅದ್ರ ಬದಲು ನಾವು ಈ ಥರ ಚಟ್ನಿ ಪುಡಿ ಮಾಡಿ ಮಕ್ಕಳಿಗೆ ಒಂಚೂರು ತುಪ್ಪ ಹಾಕಿ ತಿನ್ನಿಸೋದ್ರಿಂದ ತುಂಬ ಒಳ್ಳೆಯದು ಹೆಲ್ತಿಗೆ ಭಾಳ, ಮತ್ತು ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಯಾವಾಗಲೂ ಹೇಳ್ತಾರೆ ನಮ್ಮ ಹಿರಿಯರು, ಊಟದ ಮೊದಲನೇ ತುತ್ತಲ್ಲಿ ಸ್ವಲ್ಪ ಚಟ್ನಿ ಪುಡಿ ಒಂಚೂರು ತುಪ್ಪ ಹಾಕಿ 2 ತುತ್ತಷ್ಟು ನಾವು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಹಾಗಾಗಿ ನಾನಿವತ್ತು ಕರಿಬೇವಿನ ಚಟ್ನಿ ಪುಡಿನ ಮಾಡಿದ್ದೀನಿ. ಇದು ಸಾಮಾನ್ಯವಾಗಿ ಕರಿಬೇವು ಅನ್ನೋದು ಎಷ್ಟು ಒಳ್ಳೆಯದು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇನೆ. ಅದನ್ನು ಈ ರೂಪದಲ್ಲಿ ನಾವು ಮಾಡಿಕೊಂಡು ತಿನ್ನೋದ್ರಿಂದ, ಈಗ ನಾನು ಚಟ್ನಿಗೂ ಕೂಡ ಕರಿಬೇವು ಜಾಸ್ತಿ ಹಾಕಿ ಚಟ್ನಿ, ಕಾಯಿ ಚಟ್ನಿ ಅಂಥದ್ದೆಲ್ಲ ಮಾಡ್ತೀನಿ. ಏಕೆಂದರೆ ಯಾವುದಾದ್ರೂ ಒಂದು ರೂಪದಲ್ಲಿ ಹೊಟ್ಟೆಗೆ ಕರಿಬೇವು ಹೋಗಬೇಕು ಅಲ್ವಾ, ಹಾಗೆ ತಿನ್ನೋಕ್ಕಂತೂ ಆಗಲ್ಲ. ಈಗ ಶುಗರ್ ಇರೋರ್ಗು ಹೇಳ್ತಾರೆ ಬೆಳಗ್ಗೆ ಎದ್ದು ಒಂದು 5-6 ಕರಿಬೇವು ಎಲೆನ ಅಗದು ತಿನ್ನಿ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಅವ್ರಿಗೂ ಉಪಯೋಗ ಆಗುತ್ತೆ, ಡಯಟ್ ಮಾಡೋರ್ಗೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು, ಪ್ರತಿಯೊಬ್ಬರಿಗೂ ಆರೋಗ್ಯಕ್ಕೆ ಒಳ್ಳೆಯದು. ಸಿಂಪಲ್ಲಾಗಿ ಮನೇಲಿರೋವಂಥ ಐಟಮ್ಸಲ್ಲಿ ನೀವು ಇದನ್ನು ಮಾಡ್ಕೊಳ್ಳೋವಂಥದ್ದು. ಏನು ಅಂಗಡಿಯಿಂದ ಕೊಂಡ್ಕೊಂಬರ್ಬೇಕಾಗಿಲ್ಲ, ತುಂಬ ಐಟಮ್ಸ್ ಹಾಕ್ಬೇಕಾಗಿಲ್ಲ, ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಒಂದು 50 ರೂಪಾಯಿ ಕರಿಬೇವಿನ ಸೊಪ್ಪು ತೊಗೊಂಡ್ರೆ ಸಾಕು, 1-1.5 ತಿಂಗಳ ತನಕ ನೀವು ಉಪಯೋಗಿಸ್ಕೋಬೋದು. ತುಂಬ ದಿವಸ ಇಡ್ಬೋದು. ಆದರೆ ಒಂದ್ಸಲಿ ಇದನ್ನ ರುಚಿ ನೋಡಿದವ್ರು ಯಾರು ಕೂಡ ಪ್ರತಿದಿನನೂ ಬೇಕು ಬೇಕು. ತುಪ್ಪದ ಜೊತೆಗೆ ಒಂದು ಸ್ಪೂನು ಅಂದರೆ ಚಪಾತಿಗೆ ಹಾಕೋತೀನಿ, ದೋಸೆಗೆ ಹಾಕ್ಕೊಳ್ತೀನಿ, ಒಂದೆರಡು ತುತ್ತು ಅನ್ನಕ್ಕೆ ಹಾಕೊಂಡು ತಿನ್ನೋಣ, ಈ ಥರ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಓಕೆನಾ? ಈಗ ಹೇಗೆ ಮಾಡಿದೆ ಏನು ಅಂತ ನಾನು ಡೀಟೇಲಾಗಿ ತೋರಿಸ್ತೀನಿ ನೋಡಿ. ನಾನಿಲ್ಲಿ ಒಂದು 3 ಕಟ್ಟಷ್ಟು ಕರಿಬೇವು ತೊಗೊಂಡಿದ್ದೀನಿ. ಅಂದರೆ ಈಗ ಒಂದೊಂದು ಕಟ್ಟು ಮಾರಕ್ಕೆ ತಂದಿರ್ತಾರಲ್ಲ, ಅದರಲ್ಲಿ ಒಂದು 3 ಕಟ್ಟಷ್ಟು ತೊಗೊಂಡು ಚೆನ್ನಾಗಿ ನೀಟಾಗಿ ತೊಳೆದು ಒಂದು ಬಿಳಿ ಬಟ್ಟೆ ಮೇಲೆ ಹಾಸಿ ಅದನ್ನ ನೀರಿನ ಅಂಶ ಎಲ್ಲ ಹೋಗಂಗೆ ನೋಡ್ಕೋಬೇಕು. ಹಾಗೆ ಒಂದು 15ದಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. 1 ಕಪ್ಪು ಜಾಮೂನ್ ಕಪ್ಪಲ್ಲಿ 1 ಕಪ್ಪು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಒಂದೇ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಹಾಗೆಯೇ ಕಲ್ಲುಪ್ಪು ತೊಗೊಂಡಿದ್ದೀನಿ. ನಾನು ಒಂದೇ ಒಂದು ಸ್ಪೂನ್ ಕಲ್ಲುಪ್ಪು ಯೂಸ್ ಮಾಡ್ತೀನಿ ಇದಕ್ಕೆ, ಕರೆಕ್ಟಾಗಿ ಬರುತ್ತೆ. ಮತ್ತು ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, 1 ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಹಿಂಗು.
ಅಷ್ಟೇ. ಕಡಲೆಬೇಳೆ ಸ್ವಲ್ಪ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಕಡಿಮೆ ಮಾಡಿದ್ದೀನಿ. ಈಗ ಇದನ್ನೆಲ್ಲ ಹುರ್ಕೊಳ್ಳೋಣ. ಮೊದಲಿಗೆ ನಾನು ಕಡಲೆಬೇಳೆನ ಹುರ್ಕೊಳ್ತಿದ್ದೀನಿ. ಆದರೆ ಮೀಡಿಯಮ್ ಉರಿ ಇಟ್ಕೊಂಡು ನಿಧಾನವಾಗೇ ಹುರಿಬೇಕು. ಒಂದು ಚೂರು ಕಾಳು ಕಪ್ಪು ಬರಬಾರ್ದು, ಏಕೆಂದರೆ ನಮಗೆ ಪುಡಿ ಕೂಡ ಕಪ್ಪಾಗಿಬಿಡುತ್ತೆ, ಟೇಸ್ಟು ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಿ ಬರೋಲ್ಲ. ನೀವು ಮೀಡಿಯಮ್ ಉರಿಲಿ ನಿಧಾನವಾಗಿ ಕೈ ಆಡಿಸ್ತಾನೇ ಇದ್ದರೆ ಒಳ್ಳೆ ಗಮ್ಮಂತ ಘಮ ಬರುತ್ತೆ. ಆವಾಗ ನೀವು ತೆಗಿಬೋದು. ಏನಿಲ್ಲ, ಒಂದು ಎರಡೆರಡು ನಿಮಿಷ ಬೇಕಾಗುತ್ತೆ, ತುಂಬ ಹೊತ್ತೇನು ಬೇಕಾಗಲ್ಲ. ಸ್ವಲ್ಪ ಕಡಲೆಬೇಳೆ ಒಂದು ಟೈಮ್ ತೊಗೊಳತ್ತಷ್ಟೇ, ಏಕೆಂದರೆ ಅದು ಹಸಿ ವಾಸನೆ ಅದರಲ್ಲೆಲ್ಲ ಹೋಗಿ ಗಮ್ ಅಂತ ಬರಬೇಕು. ನೀವು ಉರಿತಿರುವಾಗಲೇ ಅದು ಘಮ ಬರ್ತಾ ಇರುತ್ತೆ. ಆವಾಗ ತೆಗೀರಿ ಕ್ಲೀನಾಗಿ, ಒಂದು ತಟ್ಟೆಗೆ ಹಾಕ್ಕೊಳ್ಳಿ ಅದನ್ನು. ನೆಕ್ಸ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕ್ವಾಂಟಿಟಿ ಕಡಿಮೆನೇ ಹಾಕ್ಕೋಬೇಕು, ತುಂಬ ಜಾಸ್ತಿ ಬೇಡ. ಹಾಗಾಗಿ ಒಂದಕ್ಕೆ ಅರ್ಧ ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಹಸಿ ವಾಸನೆ ಹೋಗಿ ಕೆಂಪಗಾಗಬೇಕು, ಅಂದರೆ ಸೀಬಾರ್ದು, ಅದೊಂದು ಗಮನ ಇರಲಿ. ನೀವು ಉರಿಬೇಕಾಗಿರೋದು ಏನು ಗೊತ್ತಾ, ಒಂದು 5 ಮಿನಿಟ್ಸಲ್ಲಿ ಎಲ್ಲನೂ ಹುರಿದಾಗಿರುತ್ತೆ. ಆಗ ನೀವು ಹಾಕೋ ಕ್ವಾಂಟಿಟಿ ಮೇಲೆ ಟೈಮ್ ತೊಗೊಳುತ್ತಷ್ಟೇ, ಇನ್ನೇನಿಲ್ಲ. ಸಾಮಾನ್ಯಗಿಂತ ಪುಡಿನ ನೀವು ತಿಂಗ್ಳಿಗೆ ಒಂದ್ಸಲಿ ಮಾಡಿಡಿ, ಖಂಡಿತ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಳಿಗಂತೂ ಭಾಳ ಒಳ್ಳೆಯದು. ಇದನ್ನು ನಾವು ಕರಿಬೇವು ಎಷ್ಟು ಕೊಡ್ತೀವೋ ಅಷ್ಟು ಒಳ್ಳೆಯದು. ಜೊತೆಗೆ ಈಗಿನ ಜನ್ರೇಷನ್ಗೆ ಸ್ವಲ್ಪ ಎಲ್ಲ ಕೂದಲುದ್ರೋದೇ ಜಾಸ್ತಿ. ಹಾಗಾಗಿ ನಾವು ಇದನ್ನು ಡೈಲಿ ಉಪಯೋಗಿಸೋದೇ ತುಂಬ ಒಳ್ಳೆಯದು. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದನ್ನು ಹುರಿಯೋಕ್ಕೋಸ್ಕರ ಅಷ್ಟೇ, ಮಿಕ್ಕಿದ್ದಕ್ಕೆಲ್ಲ ಎಣ್ಣೆ ಹಾಕೋದು ಬೇಡ, ಹಾಗೆ ಡ್ರೈನೇ ಹುರ್ಕೋಬೇಕು. ಹಾಗೆ ಅದ್ರ ಜೊತೆಗೆ ನಾನು ಹುಣಸೆಹಣ್ಣು ಕೂಡ ಹಾಕ್ಕೊಳ್ತೀನಿ, ಯಾಕೆಂದರೆ ಹುಣಸೆಯಲ್ಲಿರೋ ಒದ್ದೆ ಅಂಶ ಕೂಡ ಹೋಗುತ್ತೆ. ನಿಧಾನವಾಗಿ ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು ಎರಡೂ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ನಿಮಗೆ ಗುಂಡು ಗುಂಡಕ್ಕೆಲ್ಲ ಹಾಕ್ತಾ ಬರ್ತಿರುತ್ತೆ ಆ ಥರ. ಅದರಲ್ಲೂ ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಬಿಟ್ಟು ಹುರಿಯೋದಾದರೆ ಓನ್ಲಿ 1 ಮಿನಿಟ್ ಸಾಕು, ತುಂಬ ಹೊತ್ತು ಹುರಿಯೋದು ಬೇಕಾಗಲ್ಲ, ಗರಿಗರಿಯಾಗೇ ಬಂದ್ಬಿಡತ್ತೆ. ನಾನು ಹುಣಸೆಹಣ್ಣಲ್ಲಿರೋ ನೀರಿನ ಅಂಶ ಕೂಡ ಹೋಗಿದೆ ಕ್ಲೀನಾಗಿ. ನೆಕ್ಸ್ಟ್ ಈಗ ನಾನು ಕರಿಬೇವು ಹುರ್ಕೊಳ್ತೀನಿ. ಕರಿಬೇವಿನಾಗೆ ಯಾವುದೇ ಎಣ್ಣೆ ಏನೂ ಬೇಕಾಗಿಲ್ಲ, ಹಾಗೆ ಹುರ್ಕೋಬೇಕು. ಇದು ಅಷ್ಟೇ ಮೀಡಿಯಮ್ ಉರಿಲೇ ನಿಧಾನವಾಗಿ ಹುರ್ಕೋಬೇಕು. ಚೆನ್ನಾಗಿ ಅದು ಸ್ವಲ್ಪ ಪುಡಿ ಪುಡಿ ಆಗಂಗೆ ಬರಬೇಕು, ಮೆತ್ತಗಿರೋ ಹಸಿ ಎಲ್ಲ ಹೋಗಬೇಕು ಆ ಥರ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಫಾಲೋ ಅಪ್ ಮಾಡಿ. ನಾನು ಹಾಗೆ ನನ್ನ ಡೈಲಿ ನನ್ನ ವೀಡಿಯೋಗಳ್ನ ನೋಡ್ತಾಯಿರಿ. ಹೊಸ ಹೊಸದನ್ನು ನಾನು ಹಾಕ್ತಾ ಇರ್ತೀನಿ. ಅದರಲ್ಲೂ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಮತ್ತು ಡಯೆಟ್ಗೆ ಸಂಬಂಧಪಟ್ಟಂಗೆ ನಾನು ವೀಡಿಯೋಗಳ್ನ ಹಾಕ್ತಾ ಇರ್ತೀನಿ. ಹೇಗೆ ನಾವು ಮನೆಯಲ್ಲಿ ಫುಡ್ಡಲ್ಲೇ ನಾವು ವೆಯ್ಟ್ ಲಾಸ್ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ಫುಡ್ಡಿಂದನೇ ಹೇಗೆ ಅಂತ ನಾನು ಅದನ್ನ ತೋರಿಸ್ತಾ ಇರ್ತೀನಿ. ಕ್ಲೀನಾಗೆ ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆ ನಿಮ್ಗೆ ಇದನ್ನು ನೋಡಿ ಒಂದ್ಸಲ ಮನೇಲಿ ಮಾಡಿ ಇಮ್ಮಿಡಿಯೇಟಾಗಿ. ಇದೇನು ದುಡ್ಡು ಕೊಟ್ಟು ಹೊರಗಡೆಯಿಂದ ತರುವಂಥದ್ದಿಲ್ಲ. ಈಗೆಲ್ಲ ಫ್ರಿಜ್ಜಲ್ಲೂ ನಿಮಗೆ ಕರಿಬೇವಿನ ಸೊಪ್ಪು ಇದ್ದೇ ಇರುತ್ತೆ. ಹಾಗಾಗಿ ನೀವು ಮನೆಯಲ್ಲೇ ಸ್ವಲ್ಪ ಮಾಡಿ ಟೇಸ್ಟ್ ನೋಡಿ ಹೇಗೆ ಬರುತ್ತೆ ಅಂತೇಳಿ ನೋಡಿ. ಹಾಗೆ ನನಗೆ ಕಾಮೆಂಟ್ ಹಾಕಿ ಏನು ಅನಿಸುತ್ತೆ, ಹೇಗಿತ್ತು, ಹೇಗೆ ಬಂತು ಅಂತೇಳ್ಬಿಟ್ಟು.
ನಾನಿಲ್ಲಿ ಕೊಬ್ಬರಿನೂ ಅಷ್ಟೇ ಉರಿ ಸಿಮ್ ಉರಿಲಿ ಒಂದು 5-6 ಸೆಕೆಂಡಷ್ಟು ಹುರ್ಕೊಂಡು ಸ್ಟವ್ ಆಫ್ ಮಾಡ್ತೀನಿ. ಯಾಕೆಂದರೆ ಬಾಣಲೆಲಿರೋ ಬಿಸಿಗೇ ಕೊಬ್ಬರಿ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಅಂದರೆ ತುಂಬ ಕೆಂಪಗಾಗೋಷ್ಟು ಏನು ಬೇಡ ರೋಸ್ಟು, ನೀಟಾಗಿ ಅದರಲ್ಲಿರೋ ನೀರು ಒದ್ದೆ ಅಂಶ ಹೋದರೆ ಸಾಕು ಅಷ್ಟೇ. ಎಲ್ಲನೂ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳಿ. ಒಂದು 2 ನಿಮಿಷ ಹಾರಕ್ಕೆ ಬಿಡಬೇಕು. ಇದಕ್ಕೆ ನಾನು ಬೆಳ್ಳುಳ್ಳಿ ಹೇಳಿದ್ನಲ್ಲ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ. ನಿಮಗೆ ಸ್ವೀಟ್ ಅಂಶ ಜಾಸ್ತಿ ಬೇಕು ಅಂದರೆ ಒಂಚೂರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದು ಪಾಯಿಂಟ್ ಕಮ್ಮಿ ಹಾಕ್ಕೊಳ್ಳಿ. ಇಲ್ಲಿ ನಾವು ಖಾರದ ಮೆಣಸಿನ್ಕಾಯಿ ಹಾಕಿಲ್ದಿರೋದ್ರಿಂದ ಅಷ್ಟು ಖಾರ ಆಗೋಲ್ಲ. ನಾನು ಇಲ್ಲಿ ಒಂದೇ ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊಳ್ತೀನಿ. ಆದಷ್ಟು ಕಲ್ಲುಪ್ಪು ಯೂಸ್ ಮಾಡಿ ಚಟ್ನಿ ಪುಡಿಗೆಲ್ಲ. ನೀವು ಆಮೇಲೆ ಬೇಕು ಅಂದರೆ ಮಾತ್ರ ಒಂಚೂರು ಪುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕಲ್ಲುಪ್ಪೇ ಸಾಕು. ಈಗ ನಾನು ಜಾರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತೀನಿ. ಒಂದು 2 ಸಲಿಗಾಗತ್ತೆ. ಸ್ವಲ್ಪ ಮೆಣಸಿನ್ಕಾಯಿನ ನಾನು ಮಾಡಿಬಿಟ್ಟು ಆಮೇಲೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಒಂದು ಚಿಟಿಕೆ, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ತೀನಿ, ಮತ್ತು ಒಂದು ಕಾಲು ಸ್ಪೂನಷ್ಟು ಅರಿಶಿನ. ಒಳ್ಳೆಯದಲ್ಲ, ಎಲ್ಲ ಒಳ್ಳೆಯದೇ ಇರುತ್ತೆ, ಹಾಗಾಗಿ ಹಾಕ್ಕೊಳ್ತೀನಿ. ಇದೆಲ್ಲ ಮತ್ತೆ ಒಟ್ಟಿಗೆ ಎಲ್ಲ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಆಮೇಲೆ ತುಂಬ ತರಿ ತರಿ ಥರ ಕೂಡ ನೀವು ಮಾಡಬಾರ್ದು, ಒಂಚೂರು ದಪ್ಪನೇ ಇರಬೇಕು. ಸರಿ, ತರಿ ತರಿ ಥರ ಮಾಡ್ಕೊಳ್ಳಿ, ನೈಸ್ ಮಾಡೋಕ್ಕೆ ಹೋಗಬೇಡಿ. ಪುಡಿ ಯಾವಾಗಲೂ ನೈಸ್ ಆಗಬಾರ್ದು. ನಾನಿಲ್ಲಿ 2 ಟ್ರಿಪ್ಗೆ ಹಾಕ್ಕೊಂಡಿದ್ದೆ ನಾನು. ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಘಮ ಘಮ ಅಂತ ಇದೆ. ಎಲ್ಲರೂ ಇಷ್ಟಪಡ್ತಾರೆ ಮನೇಲಿ ಒಂದು ಚಟ್ನಿ ಪುಡಿ ಒಂದು ಇದ್ಬಿಟ್ರೆ ನಿಜವಾಗ್ಲೂ ಅಡುಗೆ ಮಾಡೋದ್ರಲ್ಲಿ ಎಷ್ಟೋ ಟೈಮ್ ನಮಗೆ ಉಳಿತಾಯ ಆದಂಗೆ ಆಗತ್ತೆ. ಎಮರ್ಜೆನ್ಸಿ ಸಮಯ ಸಂದರ್ಭಕ್ಕೆ ತಕ್ಷಣಕ್ಕೆ ನಾವು ಇದನ್ನು ಉಪಯೋಗಿಸ್ಕೋಬೋದು, ಅಥವಾ ಊಟದ ಜೊತೆಗೂ ಕೂಡ ಸೈಡಿಗೆ ನಾವು ಹಾಕ್ಕೊಂಡು ಒಂದಿನ ತಿನ್ಬೋದು.
ನಾನಿವತ್ತು ವೈಟ್ ರೈಸ್ಗೆ ನಾನು 1 ಸ್ಪೂನಷ್ಟು, ಜಾಸ್ತಿ ಬೇಡ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೋಬೇಕು. ಜೊತೆಗೆ ತುಪ್ಪ ಹಾಕ್ಕೋಬೇಕು. ಮಕ್ಕಳಿಗೆ ಈ ಥರ ಮಾಡಿ ಒಂದು ಕೈ ತುತ್ತು ಕೊಡೋಕ್ಕೆ ಶುರು ಮಾಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಊಟದಲ್ಲಿ ಒಂದು 2 ತುತ್ತಷ್ಟು ನೋಡಿ, ಇಷ್ಟು ಅನ್ನನ ನಾವು ಮೊದಲು ತುತ್ತು ತಿಂದರೆ ಮಿಕ್ಕಿದ ಊಟ ತುಂಬ ರುಚಿ ಅನಿಸುತ್ತೆ. ಈಗ ನಾನು ಸುವಾಸು ಕೊಡ್ತಾ ಇದ್ದೀನಿ, ಸ್ಕೂಲಿಂದ ಸಾರಿ ಕಾಲೇಜಿಂದ ಈಗ ಬಂದಿದ್ದಾನೆ, ಹಾಗಾಗಿ ಅವನಿಗೆ ಹೇಗಿದೆ ಹೇಳಪ್ಪ, ಹೇಗಿದೆ?
ಎಲ್ಲ ಫ್ಲೇವರ್ ಮೌತಲ್ಲಿ. ಆ ತುಪ್ಪದ
ಉಪ್ಪು ಎಲ್ಲ ಸರಿಗಿದೆಯಾ?
ಆ ತುಪ್ಪದ ಜೊತೆಗೆ ಆ ಚಟ್ನಿ ಪುಡಿ ಎಲ್ಲ ಸೂಪರ್ ಆಗಿದೆ.
ಸೂಪರ್. ಉಪ್ಪು ಎಲ್ಲ ಸರಿಗಿದೆ ಅಲ್ಲ?
ಎಲ್ಲ ಎಲ್ಲ ಸರಿ ಇದೆ. ತುಂಬಾ ಚೆನ್ನಾಗಿದೆ.
ಏಕೆಂದ್ರೆ ಉಪ್ಪನ್ನ ಒಂದ್ ಸ್ವಲ್ಪ ಕಡಿಮೆನೆ ಹಾಕೊಂಡಿರಿ, ಆಮೇಲೆ ಟೇಸ್ಟ್ ನೋಡ್ಕೊಂಡು ಒಂಚೂರು ಉಪ್ಪಿನ ಪುಡಿ ಮಿಕ್ಸ್ ಮಾಡ್ಕೋಬಹುದು. ಯಾಕೆಂದ್ರೆ ಉಪ್ಪು ಜಾಸ್ತಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಹಿಂಸೆ ಆಗ್ಬಿಡುತ್ತೆ ತಿನ್ನಕ್ಕೆ. ನಾವು ಯಾವಾಗಲೂ ಉಪ್ಪು ಸ್ವಲ್ಪ ಕಡಿಮೆ, ನಾನು ಒಂದೇ ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕಿದ್ದೀನಿ, ಬೇಕಾದ್ರೆ ಹಾಕೋಬೋದು. ಸರಿಗಿದೆಯಾ ಉಪ್ಪು?
ಎಲ್ಲ ಎಲ್ಲ ಕರೆಕ್ಟ್ ಆಗಿದೆ.
ಹೇಗಿದೆ?
ತುಂಬಾ ಚೆನ್ನಾಗಿದೆ, ಟೇಸ್ಟಿ ಆಗಿದೆ.
ಗುಡ್.